ನಮಸ್ಕಾರ, ನಾನು ಸ್ವಾಮಿ. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ ಬಂದು ಎಕ್ಸ್ಪ್ರೆಸ್ ಬೀಸ್ ಅನ್ನೋ ಕಂಪ್ನಿನಲ್ಲಿ ಕೆಲಸ ಇದೆ. ಇಲ್ಲಿ ಏನೇನು ಕೆಲಸಗಳು ಖಾಲಿ ಇವೆ, ಇವ್ರುಗಳಿಗೆ ಸಂಬಳ ಎಷ್ಟಿರುತ್ತೆ, ಎಜುಕೇಷನ್ನು, ಏಜ್ ಲಿಮಿಟು ಎಲ್ಲ ಇನ್ಫಾರ್ಮೇಷನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಮತ್ತು ಈ ಒಂದು ಜಾಬ್ ಬಂದು ನಿಮಗೆ ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ಯಾವ ಥರದ ಹಣ ನೀವು ಕೊಡೋ ಅವಶ್ಯಕತೆ ಇರೋದಿಲ್ಲ. ಇದು ಬಂದು ಫ್ರೀ ಜಾಯ್ನಿಂಗ್ ಆಗಿರುತ್ತೆ. ಈ ಒಂದು ಜಾಬ್ ಇನ್ಫಾರ್ಮೇಷನು ತಿಳಿಸ್ಕೊಡೋದಕ್ಕೂ ಮುಂಚೆ ಇನ್ನು ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ವಾಚ್ ಮಾಡ್ತಾ ಇರಿ. ಯಾಕಪ್ಪ ಅಂದರೆ ಈ ಚಾನಲಲ್ಲಿ ನಾನು ಪ್ರತಿದಿನ ಹೊಸ ಹೊಸ ಜಾಬ್ ಇನ್ಫಾರ್ಮೇಷನ್ಗಳನ್ನ, ಫ್ರೀ ಜಾಯ್ನಿಂಗ್ ಇರೋವಂಥದ್ದನ್ನು, ಫ್ರೀ ಆಗಿರೋವಂಥದ್ದನ್ನು ನಾನು ಕೊಡ್ತಾ ಇರ್ತೀನಿ. ಬನ್ನಿ, ಈ ಒಂದು ಜಾಬ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಇಲ್ಲಿ ಎಕ್ಸ್ಪ್ರೆಸ್ ಬೀಸ್ ಅನ್ನೋ ಕಂಪ್ನಿನಲ್ಲಿ ಇ ಕಾಮರ್ಸ್ ಪ್ರಾಡಕ್ಟ್ಗಳನ್ನ Picking, packing ಮಾಡೋದು ಮತ್ತು ಸೂಪರ್ವೈಸರ್ಗಳು, ಕ್ವಾಲಿಟಿ ಚೆಕ್ಕಿಂಗು, ಹೆಲ್ಪರ್ಗಳು, ಲೋಡಿಂಗು, ಅನ್ಲೋಡಿಂಗ್ ಕೆಲಸಗಳಿಗೆ ಹುಡುಗಿರು ಮತ್ತು ಹುಡುಗರುಗಳು ಬೇಕಾಗಿದ್ದಾರೆ. ಇವ್ರುಗಳಿಗೆ ಏಜ್ ಲಿಮಿಟ್ನ ನೋಡೋದಾದರೆ 18ರಿಂದ 35 ವರ್ಷ, 18ರಿಂದ 35 ವರ್ಷ ಈ ಏಜ್ನ ಹುಡುಗ ಮತ್ತು ಹುಡುಗಿರುಗಳನ್ನ ಇವ್ರ ಕೆಲಸಕ್ಕೆ ಕೇಳಿದ್ದಾರೆ. ಇಲ್ಲಿ ಎಜುಕೇಷನ್ನ ನೋಡೋದಾದರೆ ನೀವು ಲೋಡಿಂಗು ಅನ್ಲೋಡಿಂಗ್ ಕೆಲಸಕ್ಕೆ ಬರ್ತೀವಿ ಅಂತಂದರೆ ಇಲ್ಲಿ ಎಜುಕೇಷನ್ ಏನು ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ. ಲೋಡಿಂಗ್ ಅನ್ಲೋಡಿಂಗಿಗೆ ಮಾತ್ರ ಇವ್ರಿಗೆ ಎಜುಕೇಷನ್ ಬೇಡ ಅಂತ ಹೇಳಿದ್ದಾರೆ. ಬಟ್ ಇವ್ರಿಗೂ ಕೂಡ ಲೋಡಿಂಗ್ ಅನ್ಲೋಡಿಂಗ್ ಬರೋವಂಥವ್ರಿಗೂ ಕೂಡ ಏಜ್ ಮಾತ್ರ 18ರಿಂದ 35 ವರ್ಷ, ಬಟ್ ಎಜುಕೇಷನ್ ಏನು ಬೇಕಾಗಿರಲ್ಲ. ಇನ್ನು ಅದು ಬಿಟ್ಟು ನೀವು ಏನಾರ ಹೆಲ್ಪರು, Picking packing, ಸೂಪರ್ವೈಸರ್ಗಳು, ಕ್ವಾಲಿಟಿ ಚೆಕ್ಕಿಂಗು ಈ ಥರದ ಕೆಲಸಗಳಿಗೆ ನೀವು ಬರ್ತೀನಿ ಅಂತಂದರೆ 10th, PUC ಅಥವಾ ಡಿಗ್ರಿ ಈ ಎಜುಕೇಷನ್ ಅವ್ರನ್ನ ಇವರು ಕೆಲಸಕ್ಕೆ ಬೇಕು ಅಂತ ಹೇಳಿದ್ದಾರೆ. ಇವ್ರುಗಳಿಗೆ ಸಂಬಳನ ನೋಡೋದಾದರೆ 16ರಿಂದ 25 ಸಾವಿರ, 16ರಿಂದ 25 ಸಾವಿರ ಸಂಬಳ ಇರುತ್ತೆ. ಇಲ್ಲಿ 16,000, 16ರಿಂದ 25 ಸಾವಿರ ಏನಪ್ಪ ಅಂತಂದರೆ ಇಲ್ಲಿ ತುಂಬ ಪೋಸ್ಟ್ ಇರೋದ್ರಿಂದ ನೀವು ಯಾವ ಪೋಸ್ಟ್, ನೀವು ಯಾವ ಕೆಲಸಕ್ಕೆ ಹೋಗ್ತೀರ ಅನ್ನೋದ್ರ ಮೇಲೆ ನಿಮ್ಗೆ ಇಲ್ಲಿ ಸಂಬಳ ಇರುತ್ತೆ. ಇನ್ನು ಟೈಮಿಂಗ್ಸ್ನ ನೋಡೋದಾದರೆ ಇವ್ರಿಗೆ ಟೈಮಿಂಗ್ಸ್ ಬಂದು ಬೆಳಿಗ್ಗೆ 9 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೂ ಕೆಲಸ ಟೈಮಿಂಗ್ಸ್ ಆಗಿರುತ್ತೆ ಹುಡುಗಿರಿಗೆ ಮಾತ್ರ. ಇನ್ನು ಹುಡುಗರುಗಳಿಗೆ ನೋಡೋದಾದರೆ ಇವ್ರುಗಳಿಗೆ ಶಿಫ್ಟ್ ವೈಸ್ ಕೆಲಸ ಇರುತ್ತೆ, ಇವ್ರಿಗೆ ಶಿಫ್ಟ್ ವೈಸ್ ಟೈಮಿಂಗ್ಸ್ ಆಗಿರುತ್ತೆ. ಸೊ ಈ ಒಂದು ಜಾಬ್ ನಿಮಗೆ ಬೆಂಗಳೂರಿನ ಹೊಸಕೋಟೆನಲ್ಲಿ ಸಿಗ್ತಾ ಇದೆ. ಬೆಂಗಳೂರಿನ ಹೊಸಕೋಟೆನಲ್ಲಿ ಈ ಒಂದು ಜಾಬ್ ನಿಮಗೆ ಸಿಗ್ತಾ ಇದೆ. ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರುವಂತಹ ಹುಡುಗಿರು ಮತ್ತು ಹುಡುಗರುಗಳು, ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಅವ್ರ contact number ಕೊಟ್ಟಿರ್ತೀನಿ. ಆ ನಂಬರ್ಗೆ ನೀವೇ ನೇರವಾಗಿ ಕಾಲ್ ಮಾಡಿ ಈ ಒಂದು ಜಾಬ್ಗೆ ನೀವು ಜಾಯ್ನ್ ಆಗ್ಬೋದು. ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನ್ ಆಗಿತ್ತು. ಇದೇ ರೀತಿ ಜಾಬ್ ಇನ್ಫಾರ್ಮೇಷನ್ಗಳಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ವಾಚ್ ಮಾಡ್ತಾ ಇರಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಯಾರಾದರೂ ಜಾಬ್ ಸರ್ಚ್ ಮಾಡ್ತಾ ಇದ್ದರೆ ಅಂಥವ್ರುಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಜಾಬ್ ಸಿಗಲಿ. ಸೊ ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನ್ ಆಗಿತ್ತು. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.